ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ಹಾಗೆ ಆದರ್ಶ ವಿದ್ಯಾಲಯ ಮುರಾರ್ಜಿ ದೇಸಾಯಿ ಈ ಥರ ಒಂದು ಹಲವಾರು ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಾಗಿ ನಾವು ಒಂದು ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆನ ಈಗ ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟು? ನಿಮಗೆ ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿದ್ದಾವೆ. ಹಾಗಿದ್ರೆ ಇಲ್ಲಿರುವಂಥ ಒಂದು ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯಾವುದಾಗುತ್ತೆ? ಆಪ್ಷನ್ ಸಿ 34 ವ್ಯಂಜನಗಳನ್ನು ನಾವು ಕಾಣ್ಬೋದು. ಅದರೊಳಗೆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ ಅಂತ ಕಾಣ್ಬೋದು. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ಟೋಟಲಾಗಿ 34 ನಾವು ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳನ್ನು ಕಾಣ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಎರಡಕ್ಕಿಂತ ಹೆಚ್ಚು ಮಾತ್ರಾವಧಿಯಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ಏನಂತಾರೆ? ದೀರ್ಘಸ್ವರ, ಹ್ರಸ್ವಸ್ವರ, ಪ್ಲುತಸ್ವರ, ನಾಸಿಕ ವರ್ಣ ಅಂತ ಕರೀತಾರೆ. ಎರಡನೇ ಪ್ರಶ್ನೆಗೆ ಆಪ್ಷನ್ ಸಿ ಪ್ಲುತಸ್ವರ ಅಂತ ಕರೀತಾರೆ. ಪ್ಲುತಸ್ವರ, option C is the right answer. ರಾಮರಾಜ್ಯವೆಂದರೆ ಸುಭಿಕ್ಷ ಸಮಾಜ, ರಾಮನ ಅರಮನೆ, ರಾಜ್ಯ, ಹಳೆಯ ಕಾಲ. ಸರಿಯಾದ ಉತ್ತರ ಆಪ್ಷನ್ ಎ ಸುಭಿಕ್ಷ ಸಮಾಜ ಅಂತ ಅರ್ಥ. ಸುಭಿಕ್ಷ ಸಮಾಜ, ಆಪ್ಷನ್ ಎ ಸರಿಯಾದ ಉತ್ತರ. ಸುಭಿಕ್ಷ ಸಮಾಜ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಭಜನೆ ಪದದಲ್ಲಿರುವ ಮಹಾಪ್ರಾಣಾಕ್ಷರ ಯಾವುದು? ನೆ, ಣ, ಮ, ಮ. ಇಲ್ಲಿ ಮಹಾಪ್ರಾಣಾಕ್ಷರ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಯಾವುದಾಗತ್ತೆ? ಇಲ್ಲಿ ಆ್ಯಕ್ಚುಲಿ ಭ ಅಂತ ಕೊಡಬೇಕಿತ್ತು, ಕೊಡಲಿಲ್ಲ. ಇದು ಮಹಾಪ್ರಾಣಾಕ್ಷರ ಯಾವುದಾಗತ್ತೆ? ಇಲ್ಲಿ ಭ ಆಗತ್ತೆ. ನೆಕ್ಸ್ಟ್ ನೋಡ್ರಿ, ತರುಣ ಎಂಬ ಪದದ ಸ್ತ್ರೀಲಿಂಗ ರೂಪ ತರುಣ, ತರುಣರು, ತರುಣಿಯರು, ತರುಣಿ ಅಂತ ಕೊಟ್ಟಿದ್ದಾರೆ. ಸೊ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ತರುಣ, ತರುಣಿ. Option D is the right answer. Okay, next ನೋಡಿ, ಗುಣ ಎಂಬ ಪದದ ವಿರುದ್ಧಾರ್ಥಕ ಪದ ಗುಣಲಕ್ಷಣ, ಅವಗುಣ, ಅವಗಣ ಅಂತ ಇದೆ. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗುಣ, ಅವಗುಣ. ನೆಕ್ಸ್ಟ್ ನೋಡಿ, ತುರಿಕೆ ಎಂಬ ಪದದ ಸಮಾನಾರ್ಥಕ ಪದ ಯಾವುದು? ತುರಿ, ರೋಗ, ನವೆ, ತೊಂದರೆ. ಸಮಾನಾರ್ಥಕ ಪದನ ಕೇಳ್ತಾ ಇದ್ದಾರೆ. ಸರಿಯಾದ ಉತ್ತರ ನವೆ ಅಂತ ಆಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಸಾರಿ ನವೆ. ಗುಂಪಿಗೆ ಸೇರಿದ ಪದ ಮೊಲ, ಹಂದಿ, ಮುಂಗುಸಿ, ಚಿಟ್ಟೆ ಅಂತ ಇದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಟ್ಟೆ. ಇದು ಒಂದು ಕೀಟ ಆಗಿದೆ, ಹಾಗಾಗಿ ಇದು ಒಂದು ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ರೈತ ಪ್ಲಸ್ ಉ ಕೂಡಿಸಿ ಬರೆಯಿರಿ. ರೈತರು, ರೈತರ, ರೈತನು, ಉಳುವವನು ಅಂತ ಕೊಟ್ಟಿದ್ದಾರೆ. ಒಂಬತ್ತನೇ ಪ್ರಶ್ನೆಗೆ ಆಪ್ಷನ್ ಸಿ ರೈತ ಪ್ಲಸ್ ಉ ರೈತನು, ಆಪ್ಷನ್ ಸಿ ಸರಿಯಾದ ಉತ್ತರ.
ದಿನದಿಂದ ದಿನಕ್ಕೆ ಪ್ರತಿಯೊಬ್ಬರಲ್ಲೂ ನಾನು ಹೆಚ್ಚು ಹೆಚ್ಚುತ್ತಲೇ ಇರುತ್ತೇನೆ, ಹಾಗಾದರೆ ನಾನು ಯಾರು? ತೂಕ, ವಯಸ್ಸು, ಎತ್ತರ, ಸೌಂದರ್ಯ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ವಯಸ್ಸು. ಅದು ಯಾವಾಗೂ ಹೆಚ್ಚಾಗ್ತದೆ ಹೊರತು ಕಡಿಮೆ ಆಗೋದಿಲ್ಲ. ನೆಕ್ಸ್ಟ್ ನೋಡಿ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ನೇಗಿಲನ್ನು ಎನ್ನುವುದು ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಷಷ್ಠಿ ವಿಭಕ್ತಿ, ಸಪ್ತಮಿ ವಿಭಕ್ತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಗೊತ್ತಿದೆ, ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯಿಂದ ಚತುರ್ಥಿಗೆ ಕೆಯು. ನಿಮಗೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಗೊತ್ತಿರಬೇಕು. ಹಾಗಾದರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ದ್ವಿತೀಯ ವಿಭಕ್ತಿ ಆಗ್ತದೆ. ಆ ನೇಗಿಲನ್ನು ಅನ್ನು ದ್ವಿತೀಯ ಅನ್ನು ಅಂತ ಆಗ್ತದಲ್ಲ. ಸೊ ಆಪ್ಷನ್ ಬಿ ಸರಿಯಾ, ಸಾರಿ ಆಪ್ಷನ್ ಎ ದ್ವಿತೀಯ ವಿಭಕ್ತಿ ಅನ್ನು ಅಂತ ಬಂದಿದೆ. ಹಾಗಾಗಿ ಆಪ್ಷನ್ ಎ ಸರಿಯಾದ ಉತ್ತರ. ಸೂರ್ಯಕಾಂತಿ ಮೃದುವಾದ ಪುಷ್ಪ ಮೃದು ಎಂಬುದು ಗುಣವಚನ, ಗುಣವಿಶೇಷಣ, ಗುಣವಂತ, ಗುಣವಾಚಕ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಗುಣವಿಶೇಷಣ. ನೆಕ್ಸ್ಟ್ ನೋಡಿ, ಪಿತೃರೂಪ ಸಮಾನ ಎಂಬ ಸಂಬೋಧನೆಯನ್ನು ಬಳಸುವುದು ಮಾವನಿಗೆ, ತಮ್ಮ, ಅಣ್ಣ, ಚಿಕ್ಕಪ್ಪನಿಗೆ. ಸರಿಯಾದ ಉತ್ತರ ಆಪ್ಷನ್ ಡಿ ಚಿಕ್ಕಪ್ಪನಿಗೆ. ಪಿತೃರೂಪ ಸಮಾನ ಅಂತ ಬಳಸಿದಾಗ ನಾವ್ಯಾರಿಗೆ? ಚಿಕ್ಕಪ್ಪನಿಗೆ ಈ ಥರ ಒಂದು ಸಂಬೋಧನೆಯನ್ನು ಮಾಡ್ತೀವಿ. ಈ ಕೆಳಗಿನವುಗಳಲ್ಲಿ ಜೋಡು ನುಡಿ ಯಾವುದು? ಮನೆ ಮಠ, ಪಟಪಟ, ಸರಸರ, ಗಡಗಡ. ಇಲ್ಲಿ ಮನೆ ಮಠ ಅನ್ನೋದೇನಾಗಿದೆ? ಇಲ್ಲಿ ಜೋಡು ನುಡಿಗೆ ಒಂದು ಉದಾಹರಣೆ ಆಗಿರುವಂಥದ್ದು. ನೆಕ್ಸ್ಟ್ ನೋಡಿ, ಅತಿ ಆಸೆ ಡ್ಯಾಶ್ ಗಾದೆ ಪೂರ್ಣಗೊಳಿಸಿ. ಗೈಡು, ಕಡಿಮೆ ಗೇಡು, ಗತಿಗೇಡು, ಹೆಚ್ಚು ಗೈಡು. ಅತಿ ಆಸೆ ಗತಿಗೇಡು ಅಂತಾಗತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪ್ರಾಣಿಗಳ ಬದುಕಿನ ಆಧಾರ ತಾಣ ಊರು, ನೀರು, ಕಾಡು, ನಾಡು. ಸರಿಯಾದ ಉತ್ತರ ಆಪ್ಷನ್ ಸಿ. ಪ್ರಾಣಿಗಳ ಬದುಕಿನ ಆಧಾರ ತಾಣ ಯಾವುದಾಗತ್ತೆ? ಆಪ್ಷನ್ ಸಿ ಕಾಡು. ಅವಳು ಸಮಾರಂಭದಲ್ಲಿ ಹಾಡುವಳು. ಈ ವಾಕ್ಯವು ಯಾವ ಕಾಲದಲ್ಲಿದೆ? ನಿರಂತರ ಕಾಲ, ಭವಿಷ್ಯದ ಕಾಲ, ಭೂತಕಾಲ, ವರ್ತಮಾನ ಕಾಲ. ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅಲ್ಪ ಪ್ರಾಣಾಕ್ಷರಗಳು ವ್ಯಂಜನದಲ್ಲಿ ಎಷ್ಟನೇ ಸಾಲಿನಲ್ಲಿ ಬರುತ್ತವೆ? ಎರಡನೇ ಸಾಲು, ಮೂರನೇ ಮತ್ತು ನಾಲ್ಕನೇ ಸಾಲುಗಳು, ಬಿ 1 ಮತ್ತು ಮೂರನೇ ಸಾಲುಗಳು, ಸಿ 1 ಮತ್ತು ಐದನೇ ಸಾಲುಗಳು, ಡಿ 2 ಮತ್ತು ಮೂರನೇ ಸಾಲುಗಳು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 1 ಮತ್ತು ಮೂರನೇ ಸಾಲುಗಳಲ್ಲಿ ಅಲ್ಪ ಪ್ರಾಣಾಕ್ಷರಗಳು ಬರುತ್ತವೆ. ಮಹಾಪ್ರಾಣಾಕ್ಷರಗಳು ಯಾವ ಸಾಲಿನಲ್ಲಿ ಬರ್ತವೆ? 2 ಮತ್ತು ಮೂರನೇ 2 ಮತ್ತು ಮೂರನೇ ಸಾಲಿನಲ್ಲಿ ಬರ್ತವೆ. ಸಾರಿ, 2 ಮತ್ತು ನಾಲ್ಕನೇ ಸಾಲಿನಲ್ಲಿ ಅದು ಬರ್ತವೆ. ಎರಡು ಸಾಲಿನಲ್ಲಿ 1, 2 ಮತ್ತು ಮೂರನೇ ಸಾಲಿನಲ್ಲಿ ಬರ್ತವೆ. ಹೌದಾ? ಹಾಗಾದರೆ ಅಲ್ಪ ಪ್ರಾಣಾಕ್ಷರದಲ್ಲಿ ವ್ಯಂಜನಗಳು ಯಾವ ಸಾಲಿನಲ್ಲಿ ಬರ್ತವೆ? ಆಪ್ಷನ್ ಬಿ 1 ಮತ್ತು ಮೂರನೇ ಸಾಲಿನಲ್ಲಿ ಬರ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಇಲ್ಲಿ 2 ಮತ್ತು 4ನೇ ಸಾಲಿನಲ್ಲಿ ಯಾವುದು ಮಹಾಪ್ರಾಣಾಕ್ಷರಗಳು ಬರ್ತವೆ. ನೆಕ್ಸ್ಟ್ ನೋಡಿ, ಸಾವಿರ ಒಂಟೆಗಳ ಸರದಾರ ಇದರಲ್ಲಿ ಕಂಡು ಬಂದಿರುವ ಲೇಖನ ಚಿಹ್ನೆ ಯಾವುದು? ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ, ವಿವರಣ ಚಿಹ್ನೆ, ಅರ್ಧವಿರಾಮ ಚಿಹ್ನೆ. ಸಾವಿರ ಒಂಟೆಗಳ ಸರದಾರ ಅನ್ನೋದು ಇಲ್ಲಿ ನಾವು ಉದ್ಧರಣ ಚಿಹ್ನೆಯನ್ನು ನಾವು ಕಾಣಬಹುದು. ಕೌಸ್ತುಂಭರದ ಎಂದರೆ ಶಿವ, ವಿಷ್ಣು, ಬ್ರಹ್ಮ, ಯಮ. ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ತಮಗೆ ಇಷ್ಟ ಆಗ್ತಾ ಇದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಇಲ್ಲಿ ನೋಡಿ, 20ನೇ ಪ್ರಶ್ನೆ, ಕೌಸ್ತುಭರದ ಎಂದರೆ option A Shiva, B Vishnu, C Brahma, D Yama ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೌಸ್ತುಭರ ಎಂದರೆ ವಿಷ್ಣು ಅಂತ ಅರ್ಥ. ಓಕೆ ವಿದ್ಯಾರ್ಥಿಗಳೇ, ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ಕ್ಲಾಸಸ್ಗಳನ್ನು ಶೇರ್ ಮಾಡಿ. ಮತ್ತೊಮ್ಮೆ ಈ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.